ಗಣಪತಿ ಮನೆ ಮದೆ ಮೋದಗ ಲಡ ಮಾರುತಿ ಮನೆ ಮದಾ ತಲೂ ಮಾರುತಿ ಮನೆ ಮದಾ ತಲೂ ನಮೋ ಗಣೇಶ ನಮೋ ಹನುಮಂತ ದೋನ ದನ ಬಲವಂತ ದೋನ ದೇವ ಕೊನ ಬಲವಂತ ಗಣಪತಿ ಮನೆ ಮಿತ್ರ ಸೀಯ ಗಡ ಪಣಪತಿ ಮನೆ ಮಿತ್ರ ಸೀಯ ಗಡ ಪಾರವತಿ ಮನೆ ಮಿತ್ರ ದೋಣಿ ಆಿಲ ಮಾರವತಿ ಮನೆ ಮೀತ ದೋಣಿಲ ನಮೋ ಗಣೇಶ ನಮೋ ಹನುಮಾ ನಮೋ ಗಣೇಶ दो घात दोन देव कौन बलवंता दो गत दोन देव कौन बलवंता